ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನನ್ನ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ಕನ್ಯಾ ರಾಶಿಯವರ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಭವಿಷ್ಯ. ನೋಡಿ, ಕೊನೆಯಲ್ಲಿ ಒಂದು ಎರಡು ಒಳ್ಳೆಯ ಒಂದು ವಿಚಾರಗಳನ್ನು ನಾನು ಹೇಳ್ತೀನಿ, ಅದಕ್ಕೆ ಕಾಯ್ತಾ ಇರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಕೊನೆಯ ತನಕ ಕಾತರದಿಂದ ಈ ಎರಡು ವಿಷಯಗಳಿಗೋಸ್ಕರ ನೀವು ಪೂರ್ತಿ ವಿಡಿಯೋವನ್ನು ನೋಡಬೇಕು. ನೋಡಿ, ಮೊದಲನೇದಾಗಿ ಆರನೇ ಮನೆಯಲ್ಲಿ ನಿಮ್ಮ ಶನಿ ಸಂಚಾರ ಮಾಡ್ತಾ ಇದ್ದಾರೆ. ನಿಮಗೆ ಶನಿ ಮತ್ತು ಗುರುಬಲ ಎರಡೂ ನಿಮಗೆ ಇಲ್ಲಿ ಈಗ ಇದೆ. ವರ್ಷದ ಆರಂಭದಲ್ಲಿ ಉತ್ತಮ ಫಲಗಳನ್ನು ನೀವು ಪಡೆದಿದ್ದೀರಾ. ಅದಕ್ಕೋಸ್ಕರ ಈಗ ಶನಿಯು ಈಗ ಗುರುವಿನ ಒಂದು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದೆ. ಗುರು ಕೂಡ ಇಲ್ಲಿ ರೋಹಿಣಿ ನಕ್ಷತ್ರದಲ್ಲಿ, ಅಂದರೆ ಚಂದ್ರನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಸ್ವಲ್ಪ ಬದಲಾವಣೆಗಳಾಗ್ತಾ ಇದೆ. ಯಾಕಂದರೆ ಶನಿ ಬಂದು ಜ್ಞಾನಕಾರಕ ಗ್ರಹ ಅಲ್ಲ. ಹಾಗಾದರೆ ಒಂದು ಈ ಒಂದು ಆರನೇ ಮನೆಯಲ್ಲಿರುವಾಗ ನಿಮಗೆ ಒಂದು ಗುರುವಿನ ನಕ್ಷತ್ರದಲ್ಲಿ ಇರಬೇಕಾದ್ರೆ ಒಂದು ಚೇಂಜಸ್ ಏನಪ್ಪ ಅಂತಂದರೆ, ಏನಾದರೂ ಒಂದು ನಾನು ತಿಳ್ಕೊಬೇಕು, ಎಕ್ಸ್ಟ್ರಾ ತಿಳ್ಕೊಬೇಕು, ಸಾಧನೆ ಮಾಡ್ಕೋಬೇಕು ಮತ್ತು ಹೊಸ ಅವಕಾಶಗಳನ್ನು ನಾನು ಪಡೆಯಬೇಕು ಅನ್ನೋ ವಿಚಾರ ನಿಮ್ಮ ಮನಸ್ಸಿಗೆ ಬರುತ್ತೆ. ಸೊ ಅದರಿಂದ ಏನಾಗುತ್ತೆ, ನಿಮಗೆ ಮುಂದೆ ಇಂದು ಶನಿಯ ಸಂಚಾರ ಮಾರ್ಚ್ 28ರ ನಂತರ ಇಲ್ಲಿ ಯಾವುದು ಮೀನರಾಶಿಗೆ ಸಂಚಾರ ಮಾಡ್ತಿರ್ಬೇಕಾದ್ರೆ ನೀವು ಈ ಒಂದು ಏನು ಅನುಭವವನ್ನು ಪಡ್ಕೊಂಡಿದ್ದೀರಾ ಅದು ಸಾರ್ಥಕವಾಗುತ್ತೆ. ಅದರಿಂದ ನಿಮಗಿಲ್ಲಿ ಪ್ರಯೋಜನ ಆಗುತ್ತೆ ಅಂತ ಹೇಳ್ಬೋದು. ರವಿ ಕೂಡ ಈ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಯಾವುದು ಶನಿಯ ಜೊತೆಗೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಮಾರ್ಚ್ 15ರವರೆಗೆ ರವಿ ಈ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ರವಿ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಒಂದು ಗ್ರಹ. ಹಾಗಾದರೆ ಸರ್ಕಾರಕ್ಕೆ ಸಂಬಂಧಪಟ್ಟ ಸರ್ಕಾರದ ಕೈ ಕೆಳಗಡೆ ಕೆಲಸ ಮಾಡುವ ನೌಕರರಿಗೆ ಒಳ್ಳೆಯ ಒಂದು ಅನುಕೂಲಗಳು ಸರ್ಕಾರದಿಂದ ಸಿಗುವ ಸಾಧ್ಯತೆಗಳು ಬಹಳಷ್ಟು ಇವೆ. ಹಾಗೂ ಖಾಸಗಿ ಒಂದು ನೌಕರರಿಗೆ ಕೂಡ ಅವರ ಒಂದು ಉನ್ನತ ಅಧಿಕಾರಿಗಳಿಂದ ಆಗಿರ್ಬೋದು ಅಥವಾ ಒಂದು ಆ ಒಂದು ಕಂಪನಿಯ ಒಂದು MD ಆಗಿರ್ಬೋದು, ಅವರಿಂದ ಒಂದು ಉತ್ತಮ ಸೌಕರ್ಯಗಳು ಅನುಕೂಲಗಳು ಕೂಡ ಇಲ್ಲಿ ಸಿಗುವ ಸಾಧ್ಯತೆಗಳು ಕೂಡ ಇಲ್ಲಿವೆ. ರವಿಯಿಂದ ನಿಮಗೆ ಬಂದು ಉತ್ತಮ ಆರೋಗ್ಯ, ಒಳ್ಳೆಯ ಒಂದು ನಿಮಗೆ ಸ್ಥಾನಮಾನ, ಗೌರವ ಹಾಗೂ ಸರ್ಕಾರದಿಂದ ತುಂಬ ಅನುಕೂಲ ಕೂಡ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇನ್ನೂ 15 ದಿವಸ ಟೈಮ್ಗಳಿವೆ. ನಿಮ್ಮದು ಏನೇ ಒಂದು ಸರ್ಕಾರದ ಕೆಲಸ ಇದ್ದರೂ ಕೂಡ ಖಂಡಿತವಾಗಲೂ ಈ ಒಂದು ಕೆಲಸಗಳು ಆಗುತ್ತೆ. ಆರನೇ ಮನೆಯಲ್ಲಿ ರವಿ ಬಂದು ಬಹಳ ಒಂದು ಬಲಿಷ್ಠನಾಗಿರ್ತಾನೆ. ಮುಂದೆ ಮಾರ್ಚ್ 15ರ ನಂತರ ರವಿ ಬಂದು ಮೀನರಾಶಿಗೆ ಸಪ್ತಮ ರಾಶಿಗೆ ಸಂಚಾರ ಮಾಡ್ತಿರ್ತಾನೆ. ಆಮೇಲೆ ನಿಮಗೆ ಆಲ್ರೆಡಿ ಗೊತ್ತಿದ್ದಾಗೆ ಜನವರಿ 28ರಿಂದ ಶುಕ್ರ ಈ ಒಂದು ಮೀನರಾಶಿಗೆ ಸಂಚಾರ ಆಲ್ರೆಡಿ ಮಾಡಿದ್ದಾನೆ. ಇನ್ನು ಮೇ 27ರವರೆಗೆ ಈ ರಾಶಿಯಲ್ಲಿ ಇರ್ತಾನೆ. ಇಲ್ಲಿ ಶುಕ್ರ ಅಂತಂದರೆ ಮದುವೆ ಕಾರಕ. ಅಂದರೆ ಶುಕ್ರನು ಕೂಡ ಇಲ್ಲಿ ಶನಿಯ ನಕ್ಷತ್ರದಲ್ಲಿರುವ ಕಾರಣ ನಿಮಗೆ ಬರಬೇಕಾಗಿದೆ ಏನಾದರೂ ದುಡ್ಡು ಏನೋ ಇತ್ತು ಅಂತಂದರೆ, ಬೇರೆ ಏನೋ ಥಿಂಗ್ಸ್ಗಳು ಇತ್ತು ಅಂತಂದರೆ ಸ್ವಲ್ಪ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ನೀವು ತಾಳ್ಮೆಯಿಂದ ಕಾಯಬೇಕು. ನಿಮಗೆ ಶನಿಯ ಗುಣ ಗೊತ್ತಿದೆ, ನಿಮ್ಮ ಒಂದು ಎಷ್ಟು ಸಹನೆ ಇದೆಯಾ, ಎಷ್ಟು ತಾಳ್ಮೆ ಇದೆ, ಅಲ್ಲಿ ತನಕ ನೀವು ಸ್ವಲ್ಪ ವೇಟ್ ಮಾಡಬೇಕು. ಆದರೂ ಖಂಡಿತವಾಗ್ಲೂ ನಿಮಗೆ ಇಲ್ಲಿ ಬರುತ್ತೆ. ಮತ್ತು ಹೊಸತಾಗಿ ಮದುವೆ ಆಗುವವರಿಗೆ ಅಂದರೆ ಯುವಕ ಯುವತಿಯರಿಗೆ ಮದುವೆ ಆಗುವ ಸಾಧ್ಯತೆಗಳು ಈ ಒಂದು ಶುಕ್ರನಿಂದ ಅನುಕೂಲ ಆಗುತ್ತೆ. ಯಾಕಂದರೆ ಕನ್ಯಾ ರಾಶಿಗೆ 7ನೇ ಮನೆ ಬಂದು ಶುಕ್ರ ಅದಕ್ಕೋಸ್ಕರ ಇಲ್ಲಿ ಏಳನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡ್ತಿರ್ಬೇಕಾದ್ರೆ ಏಳನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಖಂಡಿತವಾಗ್ಲೂ ಮದುವೆ ಆಗುವ ಒಂದು ಅವಕಾಶಗಳಿವೆ. ಆಮೇಲೆ ಮತ್ತೆ ವಿವಾಹ ಆದವರಿಗೆ ಇಲ್ಲಿ ಸ್ವಲ್ಪ ಶುಕ್ರ ಮೂಲ ಜಾತಕದಲ್ಲಾಗಲಿ ಅಥವಾ ಗೋಚಾರದಲ್ಲಾಗಲಿ ಶುಕ್ರ ಏಳನೇ ಮನೆಯಲ್ಲಿ ಬಂದಾಗ ಸ್ವಲ್ಪ ಮದುವೆ ಒಂದು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಆಗಿರ್ಬೋದು. ಮದುವೆ ಆಗಿರುವ ಒಂದು ವ್ಯಕ್ತಿಗಳ ಒಂದು ವಿಚಾರದಲ್ಲಿ ಸ್ವಲ್ಪ ಸ್ವಲ್ಪ ಏನಾದರೂ ಒಂದು ಕಿರಿಕಿರಿಗಳು ಅದು ಇದೆಲ್ಲ ಬರ್ಬೋದು. ಸೊ ಅದಕ್ಕೋಸ್ಕರ ನೀವು ತುಂಬ ಜಾಗ್ರತೆ ಆಗಿರ್ಬೇಕು. ಯಾಕಂದರೆ ಸಪ್ತಮ ಸ್ಥಾನದಲ್ಲಿ ಕೇತು ಕೂಡ ಇಲ್ಲಿ ಇರುವಾಗ ನೋಡ್ತಾ ಇರಬೇಕಾದ್ರೆ ಇಲ್ಲಿ ನಿಮಗೆ ಸಮಸ್ಯೆಗಳು, ಕೋರ್ಟ್ ಕೇಸುಗಳು ಕೂಡ ಇಲ್ಲಿ ಆಗುವ ಸಾಧ್ಯತೆಗಳು. ಯಾಕಂದರೆ ಶುಕ್ರ ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಇಲ್ಲಿ ನಿಮಗೆ ಕೇತುವಿನಿಂದ ಕೋರ್ಟ್ ಕೇಸುಗಳು ಆಗುವ ಸಾಧ್ಯತೆಗಳು ಕೂಡ ಇವೆ. ಯಾಕಂತಂದರೆ ಇಲ್ಲಿ ಮಾರ್ಚ್ 15ರ ನಂತರ ರವಿ ಕೂಡ ಇಲ್ಲಿ ಮೀನರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ನೋಡಿ, ನಾನು ಎಲ್ರಿಗಂತ ಹೇಳ್ತಾ ಇಲ್ಲ, ಸಮಸ್ಯೆಗಳು ಆಗುವ ಒಂದು ಸಾಧ್ಯತೆಗಳಿವೆ. ಅದಕ್ಕೋಸ್ಕರ ನೀವು ಆದಷ್ಟು ನೀವು ಕೇರ್ಫುಲ್ ಆಗಿರ್ಬೇಕು. ಚಿಕ್ಕ ಚಿಕ್ಕ ವಿಷಯವನ್ನು ರಾದಂತ ಮಾಡ್ಕೋಬೇಡಿ. ಯಾಕಂದರೆ ನಿಮ್ಮದು ಏನೋ ಒಂದು ಸಮಸ್ಯೆ ಇತ್ತು ಅಂತಂದರೆ ಅದನ್ನು ನೀವು ನೀವೇ ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಆಮೇಲೆ ಇಲ್ಲಿ ರಾಹು ಇರುವ ಕಾರಣ ನಿಮ್ಮ ಒಂದು ಮನೆಯ ವಿಚಾರವನ್ನು ಹೊರಗಡೆ ವ್ಯಕ್ತಿಗಳಿಗೆ ಯಾವತ್ತೂ ಹೇಳಕ್ಕೆ ಹೋಗಬೇಡಿ. ನಿಮ್ಮ ಸಮಸ್ಯೆ ಅವರಿಗೆ ಹೇಳುತ್ತಂತಂದರೆ ಅವರು ನಿಮ್ಮ ಒಂದು ಫ್ಯಾಮಿಲಿಗೆ ಅಥವಾ ನಿಮ್ಮ ಒಂದು ವಿಚಾರಕ್ಕೆ ಅವರು ಇಂಟರ್ಫಿಯರ್ ಆಗೋ ಸಾಧ್ಯತೆಗಳು ಕೂಡ ಭಾಳಷ್ಟು ಇವೆ. ಅದಕ್ಕೋಸ್ಕರ ನೀವು ತುಂಬ ಕೇರ್ಫುಲ್ ಆಗಿರೋ. ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅಥವಾ ಒಂದು ವಯಸ್ಸಾದ ಯಾರಿದ್ದರೆ ಅವರ ಒಂದು ಅನುಭವಗಳ ಪ್ರಕಾರ ನಿಮ್ಮ ಸಮಸ್ಯೆಯನ್ನು ಅವ್ರ ಜೊತೆ ನೀವು ಹೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ. ಆದ್ದರಿಂದ ವಿವಾಹವಾದವರು ಸಾಕಷ್ಟು ಇಲ್ಲಿ ಮುಂಜಾಗ್ರತೆಯನ್ನು ತೆಗೆದುಕೊಳ್ಳಿ ಅಂತಕೊಂಡು ನಿಮಗೊಂದು ಎಚ್ಚರಿಕೆಯನ್ನು ನಾನಿಲ್ಲಿ ಜ್ಯೋತಿಷ್ಯದ ಮೂಲಕ ಇಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ಈಗ ಬುಧನ ವಿಚಾರ. ಬುಧ ಬಂದು ಆ್ಯಕ್ಚುಲಿ ನಿಮ್ಮ ಒಂದು ರಾಶಿ ಅಧಿಪತಿ, ಅವನು ನಿಮ್ಮ ಒಂದು ರಾಶಿ ಅಧಿಪತಿ ಹಾಗೂ 10ನೇ ಮನೆಯ ಒಂದು ಅಧಿಪತಿಯಾಗಿದ್ದಾನೆ. ಇವನು ಇಲ್ಲಿ ದುರ್ಬಲನಾಗಿರ್ತಾನೆ. ಯಾಕಂದರೆ ಈ ಒಂದು ರಾಶಿಯಲ್ಲಿ ಬುಧ ಬಂದು ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರದ ಅಧಿಪತಿಯಾಗಿರುವ ಬುಧ ಕೂಡ ಇಲ್ಲಿ ಈ ಒಂದು ರಾಶಿಯಲ್ಲಿ ಒಂದು ಅವನಿಗೆ ಸ್ಥಾನ ಇದೆ. ಅದಕ್ಕೋಸ್ಕರ ಇಲ್ಲಿ ಏನಾಗುತ್ತೆ, ಇಲ್ಲಿ ಅವನು ದುರ್ಬಲನಾಗಿರ್ತಾನೆ, ಇಲ್ಲಿ ನೀಚನಾಗಿರ್ತಾನೆ. ಅದಕ್ಕೋಸ್ಕರ ನಿಮ್ಮ ಒಂದು ರಾಶಿಯ 1ನೇ ಅಧಿಪತಿ ಮತ್ತು 10ನೇ ಅಧಿಪತಿಯಾದ ಬುಧನು ಇಲ್ಲಿ ಈಗ ಸಂಚಾರ ಮಾಡ್ತಿರೋದ್ರಿಂದ, ಅದು ಕೂಡ ಶನಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ನಿಮಗೆ ಇಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ಸಲ್ಲಿ ನೀವು ಏನೇ ಒಂದು ಮಾಡುವ ಒಂದು ಕಾರ್ಯದಲ್ಲಿ ಎರಡೆರಡು ಸರ್ತಿ ನೀವು ಇಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಬುಧ ಬಂದು ವ್ಯಾಪಾರಕ್ಕೆ ಸಂಬಂಧಪಟ್ಟ ಗ್ರಹ, ಮಾತಿಗೆ ಸಂಬಂಧಪಟ್ಟ ಗ್ರಹ. ಯಾವುದೇ ಒಂದು ಡಿಸ್ಕಷನ್ ಮಾಡಬೇಕು ಅಂದರೆ ಬುಧನೇ ಬೇಕಾಗುತ್ತೆ. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸು ಬರೆಯೋದಕ್ಕೆ ಕೂಡ ಇಲ್ಲಿ ಬುಧ ಕಾರಕನಾಗಿರೋದ್ರಿಂದ ನೀವು ನಿಮ್ಮ ಯಾವುದೇ ಒಂದು ವಿಚಾರವನ್ನು ಎರಡೆರಡು ಸರ್ತಿ ಅನಾಲಿಸಿಸ್ ಮಾಡಿಕೊಂಡು ತಪ್ಪ ಸರಿಯಾ ಇದೆ ಅನ್ನೋದ್ಕೊಂಡು ನೋಡಿಕೊಂಡು ನೀವು ಮತ್ತೆ ಚೆಕ್ ಮಾಡಿಬಿಟ್ಟು ನೀವು ಕಳಿಸ್ಬೇಕು ಅನ್ನೋದು ಕೂಡ ಇಲ್ಲಿ ನೀವು ಜಾಗೃತಿಯಾಗಿ ಅದನ್ನು ಪಾಲಿಸಬೇಕು ಅಂತ ಹೇಳ್ತೀವಿ. ಮತ್ತು ಮುಖ್ಯವಾಗಿ ಯಾರಿಗೆ ಇಲ್ಲಿ ಸಮಸ್ಯೆ ಆಗ್ತಾ ಇತ್ತಂದರೆ ವಿದ್ಯಾರ್ಥಿಗಳಿಗೆ. ಇಲ್ಲಿ ರವಿ ಕೂಡ ಒಂದು 7ನೇ ಮನೆಗೆ ಹೋದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ನಿಮಗೆ ಇಲ್ಲಿ ವಿದ್ಯಾರ್ಥಿಗಳ ಪರೀಕ್ಷೆಯ ಭಯ ಆಗ್ಬೋದು. ಆಮೇಲೆ ಕಲ್ತಿದ್ದು ಸ್ವಲ್ಪ ಮರೆತು ಹೋಗೋ ಸಾಧ್ಯತೆಗಳು ಕೂಡ ಇವೆ. ಅದಕ್ಕೋಸ್ಕರ ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ನೀವು ರಿಪೀಟ್ ಮಾಡ್ಕೊಂಡು ಮಾಡಬೇಕು. ಯಾಕಂದರೆ ಬುಧ ಬಂದು ಮೆಮೊರಿಗೆ ಕೂಡ ಇಲ್ಲಿ ಕಾರಕನಾಗಿರೋದ್ರಿಂದ ವಿದ್ಯಾರ್ಥಿಗಳು ಸಾಕಷ್ಟು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಆಮೇಲೆ ಬುಧನಿಂದ ಸ್ವಲ್ಪ ಆರೋಗ್ಯ ಕೂಡ ಸಮಸ್ಯೆ ಆಗ್ಬೋದು. ಯಾಕಂದರೆ ಸ್ವಲ್ಪ ಚರ್ಮ ವ್ಯಾಧಿ ಅಂಥದ್ದೆಲ್ಲ ಸ್ವಲ್ಪ ಬರಲಿಕ್ಕೆ ಸಾಧ್ಯತೆಗಳು ಕೂಡ ಖಂಡಿತವಾಗ್ಲೂ ಇಲ್ಲಿ ಇವೆ. ಅದಕ್ಕೋಸ್ಕರ ಪ್ರಿಕಾಷನ್ ನೀವು ತಗೊಳ್ಳಿ. ಯಾಕಂದರೆ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ಹಸಿರು ತರಕಾರಿ, ಹಣ್ಣು, ಪಲ್ಯ ಇತ್ಯಾದಿಗಳನ್ನು ಗ್ರೀನರಿ ಕಲರ್ ಯಾವುದಾದ್ರೂ ಒಂದು ಯಾವುದು ಫುಡ್ ಇತ್ತು ಅಂತಂದರೆ ಅಂಥ ಐಟಮ್ಗಳು, ಅಂದರೆ ಸೊಪ್ಪು ಇಂಥ ಐಟಮ್ಗಳನ್ನು ನೀವು ಜಾಸ್ತಿಯಾಗಿ ತಿನ್ನಿ. ಅದಕ್ಕೋಸ್ಕರ ಯಾಕಂದರೆ ಈ ಚರ್ಮ ವ್ಯಾಧಿಯನ್ನು ಕೂಡ ನೀವು ಇಲ್ಲಿ ತಡೆಗಟ್ಟಬೋದು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಬುಧ ಬಂದು ಒಂದು ವಾಣಿಜ್ಯ ಕಾರಕನಾಗಿರೋದ್ರಿಂದ ಇಲ್ಲಿ ಒಂದು ಕೇತುವಿನ ಒಂದು ದೃಷ್ಟಿ ಒಂದು ಏಳನೇ ದೃಷ್ಟಿ ಬಂದು ಈ ಒಂದು ಬುಧನ ಒಂದು ಮೇಲೆ ಬೀಳುವ ಕಾರಣ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಡಿಜಿಟಲ್ ಸಂಬಂಧಪಟ್ಟ ಹಾಗೆ ಆನ್ಲೈನ್ ಸಂಬಂಧಪಟ್ಟ ವಿಚಾರಗಳಲ್ಲಿ ಬಹಳಷ್ಟು ಜಾಗೃತವಾಗಿರಿ. ನಿಮ್ಗೆ ಗೊತ್ತಿದೆ ಆಲ್ರೆಡಿ ಆನ್ಲೈನ್ ಫ್ರಾಡ್ಗಳು ಎಲ್ಲ ನಡೀತಾ ಇವೆ. ಗೊತ್ತಿದ್ದೋ ಗೊತ್ತಿಲ್ಲದೆ ಒಂದು ಯಾವುದಕ್ಕೂ ಹೋಗಿ ಸಿಕ್ಕಾಕೋಬೇಡಿ. ಯಾಕಂದರೆ ಇಲ್ಲಿ ಬಹಳಷ್ಟು ಇಲ್ಲಿ ಸಮಸ್ಯೆಗಳಾಗ್ತಾ ಇದೆ. ಮೇವರೆಗೂ ನೀವು ಸ್ವಲ್ಪ ಜಾಗೃತಿಯಾಗಿರಬೇಕು. ಆಮೇಲೆ ಇಲ್ಲಿ ಏಪ್ರಿಲ್ ಮತ್ತು ಮೇನಲ್ಲಿ ಈ ಒಂದು ಶುಕ್ರ ರಾಹು ಇರಬೇಕು ಅಂತಂದರೆ ಫ್ಯಾಮಿಲಿಯಿಂದ ಸಪ್ರೇಷನು, ಗಂಡ ಹೆಂಡತಿಯಿಂದ ಸಪ್ರೇಷನ್ ಆಗುವಷ್ಟು ಸಾಧ್ಯತೆಗಳು ಕೂಡ ಇಲ್ಲಿ ಭಾಳಷ್ಟು ಇವೆ. ಅದಕ್ಕೋಸ್ಕರ ಪ್ರಿಕಾಷನ್ ಆಗಿ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ಚಿಕ್ಕ ಚಿಕ್ಕ ಏನಾದರೂ ಒಂದು ತಪ್ಪು ತಿಳುವಳಿಕೆಯಿಂದ ಏನಾದರೂ ಒಂದು ಸಮಸ್ಯೆ ಆಯಿತು ಅಂತಂದರೆ ನೀವು ನಿಮ್ಮಲ್ಲಿ ಪರಿಹಾರ ಮಾಡಿಕೊಳ್ಳಿ. ಮತ್ತೆ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಪ್ರಯೋಜನವಿಲ್ಲ. ನೋಡಿ, ಈ ಎಲ್ಲ ಒಂದು ಇದಕ್ಕೆ ಆಮೇಲೆ ಏನಾದರೂ ನಿಮಗೆ ಸಮಸ್ಯೆ ಆದರೂ ಕೂಡ ಇಲ್ಲಿ ನಿಮ್ಮ ಒಂದು ಕನ್ಯಾ ರಾಶಿಗೆ ಗುರುವಿನ ಕೃಪಾ ಕಟಾಕ್ಷಿ ಇರುವುದರಿಂದ ಸೊ ಅದರಿಂದ ನಿಮಗೆ ದೊಡ್ಡ ರೀತಿಯ ಸಮಸ್ಯೆಗಳು ಚಿಕ್ಕ ರೀತಿಯಲ್ಲಿ ಪರಿಹಾರ ಹಾಕ್ಕೊಂಡು ಖಂಡಿತವಾಗಲೂ ಇಲ್ಲಿ ಹೋಗುತ್ತೆ. ಗುರುವು ಎಲ್ಲಿ ತನಕ ಆ ಒಂದು ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ ಅಲ್ಲಿ ತನಕ. ಅದಕ್ಕೋಸ್ಕರ ನೀವು ಜಾಸ್ತಿ ಗುರು ಇದ್ದಾನೆ, ಸಪೋರ್ಟರ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಬೇರೆ ಒಂದು ವಾದ ವಿವಾದಗಳಿಗೆ ಸಿಕ್ಕಾಕೋಬೇಡಿ. ಆದಷ್ಟು ನಾನು ನಿಮ್ಗೆ ಹೇಳಿದ್ದು, ಇಂಥ ಒಂದು ನಿಮ್ಮ ತೀರಾ ಸಮಸ್ಯೆ ಬಂದರೂ ಕೂಡ ಇಲ್ಲಿ ಸಮಸ್ಯೆಗಳು ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲ ಅಂತಂದರೆ ಯಾವುದೋ ಒಂದು ವ್ಯಕ್ತಿಯ ಮೂಲಕ ಕೂಡ ಇಲ್ಲಿ ಪರಿಹಾರ ಆಗುವ ಸಾಧ್ಯತೆಗಳು ಕೂಡ ಇಲ್ಲಿವೆ. ಮತ್ತೆ ಮತ್ತೆ ಬುಧಂದು ಏನಾದರೂ ನಿಮಗೆ ಒಂದು ಸಮಸ್ಯೆಗಳು ಅತಿ ಆಯಿತು ಅಂತಂದರೆ ನೀವು ಏನು ಮಾಡಿ ಅಂತಂದರೆ ಬುಧನ ಒಂದು ಮಂತ್ರವನ್ನು ಪಠಣ ಮಾಡಿ. ಓಂ ಬುಧಾಯ ನಮಃ ಅಂತ ದಿನಕ್ಕೆ 11 ಸಾರಿ ನೀವು ಪಠಣ ಮಾಡಿ. ಇದರಿಂದ ನಿಮಗೆ ಉತ್ತಮ ಒಂದು ಬುಧನ ಒಂದು ಕಾರಕತ್ವ ನಿಮಗೆ ಇಲ್ಲಿ ಸಿಗುತ್ತೆ, ಉತ್ತಮ ಒಂದು ಫಲಿತಾಂಶಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತೆ ಇಲ್ಲಿ ಶನಿ ಬಂದು ಏಳನೇ ಮನೆಗೆ ಮೀನರಾಶಿಗೆ ಸಂಚಾರ ಮಾಡ್ತಿರ್ಬೇಕಾದ್ರೆ ನಿಮ್ಮ ಪತ್ನಿಯ ಆರೋಗ್ಯದ ಕಡೆ ನೀವು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಇದು ಬಹಳ ಒಂದು ಇಂಪಾರ್ಟೆಂಟ್, ಇದನ್ನು ಮರಿಬೇಡಿ. ಏಪ್ರಿಲ್ 1ರಿಂದ ಇಲ್ಲಿ ನಿಮಗೆ ಏನಾಗ್ತಾ ಇದೆ, ಸ್ವಲ್ಪ ಸಮಸ್ಯೆಗಳು, ವಿವಾಹವಾದವರಿಗೆ ಸಮಸ್ಯೆ ಆಗ್ಬೋದು, ವ್ಯಾಪಾರಸ್ಥರಿಗೆ ಸಮಸ್ಯೆ ಆಗ್ಬೋದು, ಬರ್ತಾ ಇರುವ ಒಂದು ಏನು ಲಾಭಾಂಶ ಸಮಯಕ್ಕೆ ಸರಿಯಾಗಿ ಬರದೇ ಇರಬಹುದು, ಚಿಕ್ಕ ಪುಟ್ಟ ವಿಷಯಕ್ಕೆ ರಾಧಾಂತಗಳಾಗ್ಬೋದು. ಆದರೆ ನೀವು ತುಂಬ ತಾಳ್ಮೆಯಿಂದ ಇರಬೇಕಾಗುತ್ತೆ. ಯಾಕಂದರೆ ಶನಿ ಸ್ವಲ್ಪ ನಿಧಾನ ಪ್ರವೃತ್ತಿ, ಬಟ್ ಅವನು ಕರೆಕ್ಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ನಿಮ್ಗೆ ಕೊಡ್ತಾನೆ. ಅದಕ್ಕೋಸ್ಕರ ನಿಮ್ಮಲ್ಲಿ ತುಂಬ ತಾಳ್ಮೆ ಇರಬೇಕಾಗುತ್ತೆ ಸಪ್ತಮದಲ್ಲಿರುವಾಗ. ಮತ್ತು ಆ್ಯಕ್ಚುಲಿ ಈ ಒಂದು ಶನಿಯಿಂದ ನಿಮಗೆ ಬಹಳ ಒಂದು ಇಲ್ಲಿ ಅಡ್ವಾಂಟೇಜ್ ಆಗ್ತಾ ಇದೆ. ನಾನು ಆವಾಗಲೇ ಹೇಳಿದೆ ಎರಡು ವಿಷಯ ಹೇಳ್ತೀನಿ ಅಂತೇಳಿ. ವಿವಾಹ ಆಗುವ ಒಂದು ಯುವಕ ಯುವತಿಯರಿಗೆ ಈ ಒಂದು ಶನಿ ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ವಿವಾಹ ಆದಷ್ಟು ಬೇಗ ಆಗುತ್ತೆ. ನೋಡಿ, ಒಂದು ಡಿಫ್ರೆನ್ಸ್ ನೀವು ತಿಳ್ಕೊಳ್ಳಿ. ಮೂಲ ಜಾತಕದಲ್ಲಿ ಶನಿ ಏನಾದರೂ ನಿಮ್ಮ ಒಂದು ಸಪ್ತಮ ಸ್ಥಾನದಲ್ಲಿ ಏಳನೇ ಮನೆಯಲ್ಲಿ ವಿವಾಹದ ಒಂದು ಮನೆಯಲ್ಲಿ ಇದೆ ಅಂತ ಆದರೆ ಅಲ್ಲಿ ನಿಮಗೆ 38ರಿಂದ 42 ವರ್ಷ ತನಕ ವಿವಾಹ ಆಗದೇ ಇರುವ ಸಾಧ್ಯತೆಗಳು ಕೂಡ ಇಲ್ಲಿ ಅಧಿಕವಾಗಿದೆ. ಆದರೆ ಇಲ್ಲಿ ಗೋಚಾರದಲ್ಲಿ ಆ ಥರ ಅಲ್ಲ. ನೀವು ಇಲ್ಲಿ ಶನಿ ಬಂದ ಆದಮೇಲೆ ನೀವು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದಿದ್ದಾದರೆ ಖಂಡಿತವಾಗಿಯೂ ಆ ಒಂದು ವಿವಾಹ ಬಹಳಷ್ಟು ಬೇಗನೆ ಇಲ್ಲಿ ಆಗುತ್ತೆ. ಮಿಕ್ಕಿದ ವಿಚಾರಗಳು ಭಾಳಷ್ಟು ಡಿಲೇ ಆಗೋದು ಅಥವಾ ನಿಮ್ಮಲ್ಲಿ ತಾಳ್ಮೆ ಇರಬೇಕಾಗ್ಬೋದು, ನಿಮ್ಮಲ್ಲಿ ಹೊಂದಾಣಿಕೆ ಇರಬೇಕಾಗೋದು, ಇದೆಲ್ಲ ಬಹಳ ಮುಖ್ಯ. ನೀವು ಇದನ್ನೆಲ್ಲ ಸರಿಯಾಗಿ ಗಮನಿಸಬೇಕಾಗುತ್ತೆ. ಹಾಗಾದರೆ ಈಗ ನಿಮಗೆ ಇಲ್ಲಿ ನೆಕ್ಸ್ಟು 9ನೇ ಮನೆಯಲ್ಲಿ ಈಗ ಗುರು ಈಗ ಸದ್ಯಕ್ಕೆ ಸಂಚಾರ ಮಾಡ್ತಾ ಇದ್ದಾರೆ. ಮೇ 14ರವರೆಗೆ ಏನು ಸಮಸ್ಯೆ ಇಲ್ಲ. ಶನಿ ಈಗ ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ, ಉತ್ತಮವಾದ ನಿಮ್ಮ ಒಂದು ಮಾಡ್ತಾ ಇರೋ ಉದ್ಯೋಗದಲ್ಲಿ ಕೂಡ ಒಳ್ಳೆಯ ಒಂದು ನಿಮಗೆ ಚೆನ್ನಾಗಿ ನಿಮಗೆ ಇಟ್ಟಿದ್ದಾನೆ. ಅದಕ್ಕೋಸ್ಕರ ಮುಂದೆ ಏಳನೇ ಮನೆಯಲ್ಲಿ ಹೋದಾಗ ಸ್ವಲ್ಪ ಪ್ರಿಕಾಷನ್ ನೀವು ಇಲ್ಲಿ ಕನ್ಯಾ ರಾಶಿಯವರು ತೆಗೆದುಕೊಳ್ಬೇಕಾಗುತ್ತೆ. ಏನೇ ಸಮಸ್ಯೆ ಇತ್ತು ಅಂತಂದರೆ ಕನ್ಯಾ ರಾಶಿಯವರಿಗೆ. ಮತ್ತು ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿರೋದ್ರಿಂದ ಮೇವರೆಗೂ ಇರ್ತಾನೆ ಕೇತು. ನಿಮಗೆ ಏನೋ ಆವಾಗವಾಗ ತಿರುಗಾಡೋದು ಅಥವಾ ಒಂದು ಮತ್ತೆ ಇನ್ನೊಂದು ಏನಂತಂದರೆ, ಈ ಒಂದು ಕೇತುವಿನ ದೃಷ್ಟಿ ಶುಕ್ರನ ಮೇಲೆ ಇರುವಾಗ ವೈವಾಹಿಕ ಜೀವನದಲ್ಲಿ ಅಷ್ಟೊಂದು ಒಂದು ಇಂಟ್ರೆಸ್ಟ್ ಇಲ್ಲದೆ ಇರೋದು, ಆ ಥರ ಎಲ್ಲ ಕೂಡ ನಿಮಗೆ ಆಗುತ್ತೆ. ಏನೋ ಒಂಥರ ನನಗೆ ಬೇಡ, ಒಂಥರ ನಾನೇನೋ ವೈರಾಗ್ಯ ಬಂದಾಗೆ ಹೊರಗಡೆ ಹೋಗ್ತೀನಿ, ಎಲ್ಲಾದರೂ ಹೋಗ್ತೀನಿ ಅನ್ನೋ ವಿಚಾರ ಕೂಡ ನಿಮಗೆ ಇಲ್ಲಿ ಮನಸ್ಸಿಗೆ ಬರ್ಬೋದು. ಆಧ್ಯಾತ್ಮಿಕ ಪ್ರಯಾಣ ಕೂಡ ನೀವು ಇಲ್ಲಿ ಮಾಡ್ತಿರ್ತೀರಿ. ಬಟ್ ಆದಷ್ಟು ನೀವು ಇಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಇಲ್ಲಿ ಹೋಗಬೇಕಾಗುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ಶನಿ ಈಗ ಕುಂಭರಾಶಿಯಲ್ಲಿದ್ದ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಶನಿ ನೋಡಿ ಕುಂಭರಾಶಿಯಲ್ಲಿದ್ದಾಗ ಕುಂಭಮೇಳ ನಡೀತಾ ಇತ್ತು. ಆಮೇಲೆ ಬಂದು ಶನಿ ಆ್ಯಕ್ಚುಲಿ ಬಂದು ಒಂದು ಶಿವನ ಅಂಶ ಆಗಿರೋದ್ರಿಂದ ಶಿವರಾತ್ರಿ ಕೂಡ 26ನೇ ತಾರೀಕು ನಡೀತು. ಏನೊಂದು ಪವಾಡ ನೋಡಿ. ಸೊ ಅದಕ್ಕೋಸ್ಕರ ಶನಿ ನಿಮಗಿಲ್ಲಿ ಖಂಡಿತವಾಗ್ಲೂ ಉತ್ತಮ ಫಲ ಇಲ್ಲಿ ನಿಮಗೆ ಆರನೇ ಮನೆಯಲ್ಲಿ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಆಮೇಲೆ ನಾನು ಎರಡು ವಿಚಾರ ಹೇಳ್ತೀನಿ ಅಂತ ಹೇಳಿದೆ. ಆಲ್ರೆಡಿ ಈಗ ಶನಿ ಬಗ್ಗೆ ಹೇಳಿದ್ದೀನಿ. ವಿವಾಹ ಬೇಗ ಆಗುತ್ತೆ ಏಳನೇ ಮನೆ ಸಂಚಾರ ಮಾಡುವಾಗ ಅಂತ ಹೇಳಿ ಒಂದು ವಿಷಯ. ಎರಡನೇ ವಿಚಾರ ಏನಂತಂದರೆ, ಈ ಒಂದು ರಾಶಿಯವರಿಗೆ ಬಹಳ ಒಂದು ಉತ್ತಮವಾದ ವಿಷಯ. ಏಪ್ರಿಲ್ ತಿಂಗಳ ಉತ್ತರ ಭಾಗದಲ್ಲಿ, ಉತ್ತರ ಅರ್ಧದಲ್ಲಿ ನಿಮಗೆ ಏನಾಗುತ್ತೆ ಅಂತಂದರೆ, ಗುರುವಿನ ಒಂದು ಕೃಪಾ ಕಟಾಕ್ಷ, ಗುರುವಿನ ಕರುಣೆ ನಿಮ್ಮ ಮೇಲೆ ಬೀಳುತ್ತೆ. ಸೊ ಆವಾಗ ಏನಾಗುತ್ತೆ, ನಿಮಗೆ ನಿಮ್ಮ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ, ನಿಮ್ಮಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಇರುತ್ತೆ, ನಿಮ್ಮಲ್ಲಿ ಧನ ಅಭಿವೃದ್ಧಿ ಆಗುತ್ತೆ. ನೀವು ಅಂದುಕೊಂಡ ಕಾರ್ಯಗಳು ಈ ಒಂದು ಏಪ್ರಿಲ್ ಉತ್ತರಾರ್ಧ ಭಾಗದಲ್ಲಿ ಖಂಡಿತವಾಗಲೂ ನಿಮಗೆ ಆಗುತ್ತೆ ಅನ್ನೋ ವಿಚಾರವನ್ನು ನಾನು ಇಲ್ಲಿ ಹೇಳಲಿಕ್ಕೆ ನಿಮಗಿಲ್ಲಿ ಬಯಸ್ತೀನಿ. ಸೊ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಮಂಗಳವಾಗಲಿ.